ಅಣ್ಣ, ಅತ್ತಿಗೆಮ್ಮ.
ಬಾ ಸೋದರ ಬಾ, ಕುರಿ ದಡ್ಡಿಯಿಂದ ಈಗ ಬಂದೇನಪ್ಪ?
ಹೌದಣ್ಣ, ಕುರಿ ಹಕ್ಕಿ ಕಸವನ್ನು ಹೊಡೆದು ಬಲ್ಯದ ಮರಿಯ ತಮ್ಮ ತಾಯಿಯ ಮನೆಗೆ ಬಿಟ್ಟು ಬರುವಷ್ಟರಲ್ಲಿ ಇಟ್ಟು ಹೊತ್ತಾಯ್ತಣ್ಣ, ಇಟ್ಟು ಹೊತ್ತಾಯ್ತು.
ಬಾ ಮಗ, ಮೊದಲು ಕೈ ಕಾಲ್ ಮುಖ ತೊಳೆದುಕೋ. ಉಪ್ಪಿಟ್ಟು ಮಾಡೀನಿ, ಚಾ ಮಾಡೀನಿ. ಉಪ್ಪಿಟ್ಟು ತಿಂದು ಚಾ ಕುಡಿಯುವಂತಿ ಬಾ.
ಈ ಬೀರನಿಗೆ ಚಾಯಣ ಅತ್ತಿಗೆ, ನನ್ನ ಹೆತ್ತ ತಂದೆ ತಾಯಿಂತ ನೀವಿರುವ ನಿಮ್ಮಿಬ್ಬರ ಕೈ ತುತ್ತಿ ತಿಂದು ಕೆಚ್ಚಲಿ ಬೇಯಿಸಿಕೊಂಡ ಈ ಬೀರ ಈಗಾಗಲೂ ಒಂದು ತಮ್ಮಿಗೆ ಹಾಲು ಕುಡಿದು ಒಂದು ಭವಾನಿ ನುಚ್ಚುಕೊಂಡು ಬಂದಿದ್ದಾನೆ ಅತ್ತಿಗೆ, ಒಂದು ಭವಾನಿ ನುಚ್ಚುಕೊಂಡು ಬಂದಿದ್ದಾನೆ ಅತ್ತಿಗೆ. ನಾನಂದ್ರೆ ನಿಮಗೆ ತುಂಬಾ ಇಷ್ಟ ತಾನೆ?
ತಮ್ಮ ತಮ್ಮ, ಯಾಕೋ ಸೋದರ ಇವತ್ತು ಹಿಂಗ್ಯಾಕ ಕೇಳಕತ್ತೀಯೋ?
ಅದನ್ನೆಲ್ಲವನ್ನು ತಮ್ಮ ಧರ್ಮದ ನುಡಿಯಿಂದ ಕೇಳಿಕೊಂಡೆನಾ, ತಮ್ಮ ಧರ್ಮದ ನುಡಿಯಿಂದ ಕೇಳಿಕೊಂಡೆ.
ಅದು ಅದು
ಯಾಕಣ್ಣ ಇವತ್ತು ತೊದಲು ಮಾತು? ಈಗ ತಾನೇ ಹೇಳಿದಲ್ಲಪ್ಪ, ನಾನಂದ್ರೆ ನಿನಗೆ ಪಂಚಪ್ರಾಣ ಅಂತ. ಹಣ ತೋಳಪ್ಪ, 10 ಮರಿ ಮಾರಿದ 10,000 ರೂಪಾಯಿ ಅಂತೆ, 1 ಲಕ್ಷ ರೂಪಾಯಿ ಅಣ್ಣ.
ಎಂತ ಸಾಧನೆ ಸೋದರ ನಿನ್ನದು, ಎಂತ ಸಾಧನೆ ತಾರಪ್ಪ. ಬೀರಣ್ಣ, ಈ ನಿನ್ನ ದುಡಿಮೆಯನ್ನು ನಾನೆಷ್ಟೇ ಬಣ್ಣಿಸಿದರು ಹೇಳಿದರು ತೀರಲಾರದು. ಒಟ್ಟಿನಲ್ಲಿ ನನ್ನ ಮನೆಯ ಸಂಸಾರ ನಡೆಯುವುದೇ ಈ ನಿನ್ನ ಕುರಿಮರಿಗಳಿಂದ ಕಣಪ್ಪ. ನಾನೆಷ್ಟೇ ಹೊಲ ಉತ್ತಿ ಬಿತ್ತಿ ಬೆಳೆದರು 2 ವರ್ಷದಿಂದ ಅತಿವೃಷ್ಟಿ ಮಳೆಯಾಗಿ ಬೆಳೆಯೆಲ್ಲ ನಾಶವಾಯಿತು ಕಣಪ್ಪ, ಬೆಳೆಯೆಲ್ಲ ನಾಶವಾಯಿತು. ರಾತ್ರಿ ವೇಳೆಯಲ್ಲಿ ಹುಳ ಉಪ್ಪಡಿ ಅನ್ನದೆ ಹೊಲಕ್ಕೆ ನೀರಾಯಿಸಲು ಹೋದ್ರೆ ಬೀಜ, ಗೊಬ್ಬರ, ಔಷಧ, ಕಸ, ಕಳೆ, ಕರೆಂಟ ನಮ್ಮನ್ನು ಎಲ್ಲ ಸಾವಾಗಿ ಕಾಡುತ್ತಾವಪ್ಪ, ಸಾವಾಗಿ ಕಾಡುತ್ತವೆ. ಅಷ್ಟೇ ಅಲ್ಲದೆ ಹೊಲದಲ್ಲಿ ಕಸ ಕೀಳಲು ಕೂಲಿಯವ್ರನ್ನು ಹಚ್ಚಿದ್ರೆ ಹೊಲದಲ್ಲಿ ಕೆಲಸ ಆಗಿದೋ ಬಿಟ್ಟಿದೋ ಅನ್ನೋದು ಒಂದು ಗೊತ್ತಿಲ್ಲದೆ ಪ್ರತಿ ಕ್ಷಣ ಕ್ಷಣಕ್ಕೂ ಪ್ರತಿ ಕ್ಷಣ ಕ್ಷಣಕ್ಕೂ ಟೈಮ್ ನೋಡ್ತಾರಪ್ಪ. ಇದನ್ನೆಲ್ಲ ಬೆವರು ಸುರಿಸಿ ಕಷ್ಟಪಟ್ಟು ವ್ಯವಸಾಯ ಮಾಡಿದ್ರು ನಮ್ಮ ಬೆಳೆ ಕೈಗೆ ಸಿಗೋದಿಲ್ಲ ಕಣಪ್ಪ. ಕಾಯಿಪಲ್ಲೆ ತೆಗೆದುಕೊಂಡು ಮಾರ್ಕೆಟ್ಗೆ ಹೋದ್ರೆ ಅದು ಅಷ್ಟ್ಯಾಕೆ ಇದು ಇಷ್ಟ್ಯಾಕೆ ಅಂತ ಕೀಳ ದೃಷ್ಟಿಯಿಂದ ರೇಟ್ ಕೇಳ್ತಾರಪ್ಪ.
ದುಡ್ಡು ಕೊಟ್ಟರೆ ಎಲ್ಲ ಸಿಗುತ್ತೆ ಅನ್ನುವ ಈ ಸಮಾಜದಲ್ಲಿ ನಮ್ಮಂತ ಬಡ ರೈತರ ಕನಸು ನನಸಾಗಲು ಹೇಗೆ ಸಾಧ್ಯ ಬೀರಣ್ಣ, ಹೇಗೆ ಸಾಧ್ಯ? ಒಟ್ಟಿನಲ್ಲಿ ನೀವೇ ದುಡಿದು ತಂದದ್ದು ತಿಂದು ತೇಗುವ ಭೋಗಿ ಆಗಿದ್ದಾನಪ್ಪ ಈ ನೇಗಿಲ ಯೋಗಿ.
ಕಣ್ಣ, ನಿನ್ನ ಕಣ್ಣಲ್ಲಿ ನೀರು. ನೇಗಿಲ ಯೋಗಿ ಆದ ನೀನು ಎಂದು ಭೋಗಿ ಅಲ್ಲಣ್ಣ, ಎಂದು ಭೋಗಿ ಅಲ್ಲ. ಈ ನೇಗಿಲ ಯೋಗಿ ಉತ್ತಿ ಬಿತ್ತಿ ಬೆಳೆದಿದ್ದರೆ ಈ ಜಗಕ್ಕೆ ಉಳಗಲಲ್ಲವಣ್ಣ, ಈ ಜಗಕ್ಕೆ ಉಳಗಲವಿಲ್ಲ. ಇದು ನಿನ್ನ ನಿತ್ಯ ಕಾಯಕವಣ, ನಿನ್ನ ಕಾಯಕ.
ತಮ್ಮ ತಮ್ಮ ತಮ್ಮ, ನಿನ್ನಲ್ಲಿ ಎಂಥ ವಿಚಾರ ಶಕ್ತಿ ಅಡಗಿದೆಯಪ್ಪ. ನಿನಗೆ ಕಾಯಕದ ಅರ್ಥವೂ ಗೊತ್ತೇನು?
ನಿನ್ನ ತಮ್ಮನಾಗಿ ಜನಿಸಿ ಬಂದವನಿಗೆ ಇಷ್ಟು ತಿಳಿದರಂದ್ರೆ ಹೇಗಣ್ಣ, ಹೇಗೆ? ಕೇಳಿದಣ್ಣ ಹೇಗೆ ಅರ್ಥವನ್ನು. ಅಂಗನಾದ ಅನಾಥಿಗೆ ತಂದೆಯಾಗಿ, ಮೂಕರಿಗೆ ಮೇಘನಾದವಾಗಿ, ಕಲಿಗೆ ಸಂಗೀತ ಗಾಯನ ಮಾಡಿ ಕಲಿಸಿದ ನನ್ನ ಗದಿಗಿನ ಪುಟ್ಟ ರಾಜರು ಗಾನ ಹೇಗೆ ಲಕ್ಷಣ ಲಕ್ಷಣ ಮಕ್ಕಳಿಗೆ ವಿದ್ಯಾದಾನ ಮಾಡಿ ಅನೇಕ ಸಂಸ್ಥೆಯಲ್ಲಿ ಅವನು ಕಟ್ಟಿಸಿ ತ್ರಿವಿಧ ದಾಸವಿಯಾದ ನನ್ನ ಸಿದ್ಧಗಂಗಾ ಶ್ರೀಗಳು ಶಿವಯೋಗಿ ಹಳ್ಳಿ ಹಳ್ಳಿಗೆ ಸಂಚಾರ ಮಾಡಿ ಕೋಟೆಯ ಪ್ರಯತ್ನ ಮಾಡುತ್ತಾ ಭಕ್ತರಿಗೆ ದೀಕ್ಷೆ ಕೊಟ್ಟು ಈ ಮಾಂಸ ಎಂಬ ಶರೀರ ಮಂತ್ರ ಶರೀರ ಮಾಡಿದ ಆ ನನ್ನ ಗುರು ಸದ್ದಾನಂದರು ಸಂಚಾರಯೋಗಿ. ಹುಟ್ಟಿದ ದಿನದಿಂದಲೇ ಕಾಂಚನವನ ಕಾಲಿನ ಸರಿಸಿ ಆಸೆಯನ್ನು ತ್ಯಗಿಸಿ ಜೇಬಗಳಿಲ್ಲದ ಸೇಟನ್ನು ಧರಿಸಿ ಸರ್ವ ಜನಕ್ಕೆ ಬಿಡುವಿಲ್ಲದ ಪ್ರವಚನ ಮಾಡಿ ತಾವು ಸಾಯುವ ಮುನ್ನ ಈ ಬರೆದಿಟ್ಟ ಈ ಲೇಖಿನಲ್ಲಿ ಈ ಜೀವ ಇಲ್ಲ ಅಂದ ಮೇಲೆ ಇತರಲ್ಲಿ ಏನದ ನಾ ಇತರಲ್ಲಿ ಏನಿದೆ? ಸತ್ಯವಿಲ್ಲ, ಅಸತ್ಯವಿಲ್ಲ, ಸಹಜವಿಲ್ಲ, ಅಸಂಜವಿಲ್ಲ, ನಾನು ಇಲ್ಲ, ನೀನು ಇಲ್ಲ, ಇಲ್ಲ ಎಂಬುದು ತಾನಿಲ್ಲ ಎಂದು ಬರೆದು ಶಿವಜೀರ್ಣರಾದರಲ್ಲ ಆ ನನ್ನ ವಿಜಯಪುರದ ಸಿದ್ದೇಶ್ವರ ಶ್ರೀಗಳು ಅವರು ಶಿವಯೋಗಿ ಅಣ್ಣ, ಅವರ ಶಿವಯೋಗಿ. ಧ್ಯಾನಯೋಗಿ ಅಣ್ಣ, ಅವರು ಧ್ಯಾನಯೋಗಿ.
ತಮ್ಮ ತಮ್ಮ, ಎಂಥ ಮಾತುಗಳಪ್ಪ ಇವೆಲ್ಲ.
ಇನ್ನು ಕೇಳೋಣ, ಸೃಷ್ಟಿಕರ್ತ ನಿರ್ಮಿಸಿದ ಇದೇ ಜಾಗದಲ್ಲಿ ಚಳಿ ಮೈ ಬಿಸಿಲನ್ನದೆ ಉತ್ತಿ ಬಿತ್ತಿ ಬೆಳೆದು ಈ ಜಗಕ್ಕೆ ಅನ್ನ ಹಾಕುವ ನೀನೊಬ್ಬನೇ ನೇಗಿಲೇಗೆನ, ನೀನೊಬ್ಬನೇ ನೇಗಿಲೇಗೆ.
ಎಂತ ಶಬಾಷ್ ಬೀರಣ್ಣ, ಶಬಾಷ್. ಈ ನಿನ್ನ ಮಾತನ್ನು ಕೇಳಿ ನಾನು ಈ ಜಗವನ್ನೇ ಮರೆತು ಬಿಟ್ಟೆನಪ್ಪ, ಈ ಜಗವನ್ನೇ ಮರೆತು ಬಿಟ್ಟೆ.
ಅಣ್ಣ, ಇದೇನದ ಅಣ್ಣ ಸಂತೋಷ ಸಂಭ್ರಮ?
ಬಾ ಶಶಿಧರ, ನಿನ್ನ ವಿದ್ಯಾಭ್ಯಾಸ ಚೆನ್ನಾಗಿ ನಡೀತಾ ಇದೆ ತಾನೇ?
ಡಿಗ್ರಿ ಅಭ್ಯಾಸ ಚೆನ್ನಾಗಿ ನಡೆದಿದೆ ಅತ್ಗೆ, ಆದರೆ ಹಣಕ್ಕಾಗಿ ಅಣ್ಣನ ಕಡೆ ಬಂದೆ.
ಅಣ್ಣ, ಈಗ ತಾನೇ ಮರಿ ಮರಿದ ಹಣವಿದೆಯಲ್ಲ, ತಮ್ಮನೆ ಓದಿಗೆ ಅಂತ ಎಟ್ಟು ಬೇಕು ಕೊಟ್ಟು ಬಿಡಣ್ಣ, ಕೊಟ್ಟು ಬಿಡು.
ತಮ್ಮ ಶಶಿಧರ, ಎಷ್ಟು ಬೇಕಾಗಿತ್ತಪ್ಪ?
25,000 ಕೊಟ್ಟು ಬಿಡಣ್ಣ, ಅಷ್ಟೇ ಸಾಕು.
ಹೌದಾ? ನೋಡು, ಕೈಯಲ್ಲಿ ಹಣ ಇದೆ ಅಂತ ಸಿಕ್ಕ ಸಿಕ್ಕಂತೆ ಖಾಲಿ ಪೀಲಿ ಖರ್ಚು ಮಾಡಬಾರ್ದಪ್ಪ. ಹಣ ಒಂದ ಮೇಲೆ ಹಿಡಿತದಲ್ಲಿರ್ಬೇಕು, ಸರಿ ತಾನೆ?
ಆಯ್ತು ಅಣ್ಣ, ಅಷ್ಟೇ ತಿಳಿತೆ.
ಸ್ವಾಮಿ, ಈ ನಮ್ಮ ಸಂಸಾರ ಆನಂದ ಸಾಗರ ಅಲ್ವೇನ್ರಿ?
ಮಂಗಳ ಮಂಗಳ, ಏ ಬನ್ರು ಇಲ್ಲಿ.
ಹಾ ರೀ. ಬರ್ರಿ, ನಿಮ್ಮ ಅಣ್ಣ ಏನೋ ಹೇಳಾಕತ್ತಾನ. ಹಾ ಹೇಳ್ರಿ.
ಮಂಗಳ, ಈ ನನ್ನ ತಮ್ಮಂದಿರೇ ನನಗೆ ಸರ್ವ ಆಸ್ತಿ ಕಣೆ. ಇವರು ಬಿಟ್ಟರೆ ನನಗೆ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಹೊಲ ಮಣಿ ಆಸ್ತಿ ಕಾರು ಬಂಗ್ಲೆ ಏನು ಬೇಡ ಕಣೆ.
ಹೌದಾ?
ಇವರ ಪ್ರೀತಿ ನಿನ್ನ ಪ್ರೀತಿ ಇದ್ದರೆ ಸಾಕು ಕಣೆ, ಸಾಕು.
ಆಯ್ತಾಯ್ತು, ನಿಮ್ಮ ಅಣ್ತಮ್ಮರಿಗೆ ಯಾರ ಕಣ್ಣು ಬೀಳಬಾರ್ದು, ಆ ರೀತಿ ಇರ್ರಿ.
ಬನ್ರಿ ಬಾ, ಇದೇ ಸಂತೋಷದ ಸಮಯದಲ್ಲಿ ಎಲ್ಲರೂ ಕೂಡಿ ಹಾಡಿ ಕುಣಿಯೋಣ. ಏನಂತೀಯ ಮಂಗಳ?
ಹಾ,
ಹೌದೌದಣ್ಣ.
ಎಸ.
ನೀವೆಲ್ಲ ಅಣ್ತಂಬ್ರು ಕೂಡಿ ನಮ್ದೇನೈತಿ.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ.
ತಾಯಿ ಮಮತೆ ಎಂಬುದೇ ನಮಗೆ ರಕ್ಷೆಯು, ಅತ್ತಿಗೆ ಮಮತೆ ಎಂಬುದೇ ನಮಗೆ ರಕ್ಷೆಯು. ಅಣ್ಣನ ನುಡಿ ರತ್ನವೇ ಬಾಳಿನ ಬೆಳಕು, ಬಾಳಿನ ಬೆಳಕು. ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ. ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ. ಸೋದರ ವಾತ್ಸಲ್ಯದಿ ಲಕ್ಷ್ಮಣನನ್ನು ಮೀರಿಸು ಗುಣವಂತನು ನನ್ನಿ ತಮ್ಮನು.
ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವೆನು, ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವೆನು. ಬಾಳರಥವ ಸಾಗಿಸಲು ಜೊತೆಗೆ ಇರುವೆನು, ಜೊತೆಗೆ ದುಡಿವೆನು. ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ.
ಪ್ರೀತಿ ಎಂಬ ದೈವವೇ ಆಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ.
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ.
ನಡ್ರಿ, ಊಟ ಮಾಡಿವ್ರಂತೆ.